ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿ ನೂತನವಾಗಿ ನಿರ್ಮಿಸಿದ್ದ ಪಾರ್ಕ್ ಇನ್ ಸೂಟ್ಸ್ ರಾಡಿಸನ್ ಐಷಾರಾಮಿ ಹೋಟೆಲ್ ಅನ್ನ ಮಾಜಿ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಡಿ ವಿ ಸದಾನಂದ ಗೌಡರವರು, ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡುರವರು, ಮಾಜಿ ಎಂಎಲ್ಸಿ ಶ್ರೀ ಎಂ ಡಿ ಲಕ್ಷ್ಮೀನಾರಾಯಣರವರು, ರಾಜ್ಯಸಭಾ ಸದಸ್ಯರಾದ ಸನ್ಮಾನ್ಯ ಕೃಷ್ಣಮೂರ್ತಿರವರು, ಬಿಬಿಎಂಪಿ ಮಾಜಿ ಸದಸ್ಯರಾದ ಮಾನ್ಯ ಶ್ರೀ ಜಯಪ್ಪ ರೆಡ್ಡಿರವರು, ಪಾರ್ಕ್ ಇನ್ ಸೂಟ್ಸ್ ರಾಡಿಸನ್ ಹೋಟೆಲ್ನ ವ್ಯವಸ್ಥಾಪಕ ನಿರ್ದೇಶಕ ಮಾನ್ಯ ಶ್ರೀ ರಮೇಶ್ ರವರು, ಸಿಇಒ ಶ್ರೀ ಮಹೇಶ್ ರವರು, ಮುಖಂಡರು, ಕುಟುಂಬ ವರ್ಗದವರು, ಬಂಧು ಮಿತ್ರರು ಸೇರಿದಂತೆ ಇನ್ನಿತರರು ಇದ್ದರು. ಇದೇ ಸಂದರ್ಭದಲ್ಲಿ ಪಾರ್ಕ್ ಇನ್ ಸೂಟ್ಸ್ ರಾಡಿಸನ್ ಹೋಟೆಲ್ ಮಾಲೀಕರ ಬಗ್ಗೆ ಮಾನ್ಯ ಡಿ ವಿ ಸದಾನಂದ ಗೌಡರವರು ಮತ್ತು ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೂ ಹೋಟೆಲ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ರಮೇಶ್ ರವರು ಮಾತನಾಡಿ, ಹೋಟೆಲ್ನ ಉದ್ಘಾಟನೆ ಮಾಡಿ ನಮ್ಮ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಮಾನ್ಯ ಡಿ ವಿ ಸದಾನಂದ ಗೌಡರವರಿಗೆ ಮತ್ತು ಎಸ್ ಆರ್ ವಿಶ್ವನಾಥ್ ರವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು. ಮತ್ತು ಪಾರ್ಕ್ ಇನ್ ಸೂಟ್ಸ್ ರಾಡಿಸನ್ ಐಷಾರಾಮಿ ಹೋಟೆಲ್ನಲ್ಲಿ ಮದುವೆ ಕಾರ್ಯಕ್ರಮ, ಎಂಗೇಜ್ಮೆಂಟ್, ಬರ್ಡೇಗಳನ್ನು ಮಾಡಬಹುದು ಹಾಗೂ ಮೂರು ಸಾವಿರಕ್ಕೂ ಹೆಚ್ಚು ಜನರು ಕೂರುವುದಕ್ಕೆ ವ್ಯವಸ್ಥೆ ಕೂಡ ಇರುತ್ತದೆ. ಬರುವ ಅತಿಥಿಗಳಿಗೆ ರೂಮಿನ ವ್ಯವಸ್ಥೆ, ಸ್ವಚ್ಛತೆ, ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲೇ ಐಷಾರಾಮಿ ಹೋಟೆಲ್ ಇದಾಗಿದೆ ಎಂದರು.
ನಮ್ಮ ಕ್ಷೇತ್ರಾಧಿಪತಿ ಸನ್ಮಾನ್ಯ ಏನ್ ಸರ್ ನಿಮ್ಮ ಹೆಸರು ವಿಶ್ವನಾಥರು ನಮ್ಮೊಟ್ಟಿಗೆ ಇದ್ದಾರೆ. ಅವರ ಕಾರ್ಯಕ್ಷೇತ್ರದಲ್ಲಿ ಈ ರೀತಿಯ ಬೆಳವಣಿಗೆ ಜಾಸ್ತಿ ಜಾಸ್ತಿ ನಡೀತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಪರೋಕ್ಷ ನೀವು ಕೂಡ ಇವರ ಜೊತೆಯಲ್ಲಿ ಎಲ್ಲದನ್ನೂ ತಗೊಂಡು ಹೋಗುವಂಥ ಕೆಲಸ ಮಾಡ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಾ, ಅವ್ರದ್ದೇ ಹೋಟೆಲ್ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದೇ ಹೋಟೆಲ್ ಅಲ್ಲದಿದ್ರು ಹೇಳ್ತಾ ಇದ್ರು ನನಗೆ ವಿಶ್ವನಾಥರು, ಸರ್ ಇನ್ನೇನಾದ್ರು ಆಪರೇಷನ್ಸು ಅದು ಇದು ಕಮಲ ಗಿಮಲ ಇದ್ರೆ ಮತ್ತೆ ಈ ಹೋಟೆಲ್ ಅಡ್ಜಸ್ಟ್ ಮಾಡಿಕೊಡ್ತೀನಿ ಅಂತ ಹೇಳುವಂಥ ಮಾತನ್ನು ಅವರು ಹೇಳ್ತಾರೆ. ನನ್ನ ಜೊತೆ.
ನಾಲ್ಕು ಕಡೆ ಹೋಟೆಲ್ ಉದ್ಯಮವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗೂ ಮಾಡಿದ್ದಾರೆ. ಅದರಲ್ಲೂ ಇವತ್ತು ಈ ಪಾರ್ಕಿನ್ ರ್ಯಾಡಿಸನ್ ಇದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಹೋಟೆಲ್ ಇರ್ತಕ್ಕಂಥದ್ದು. ಅದು ನಮ್ಮ ಇವತ್ತು ನಮ್ಮ ಗ್ರಾಮದಲ್ಲಿ ಬಂದಿರತಕ್ಕಂಥದ್ದು ಒಂದು ಟೂರಿಸಮ್ಗೆ ಮತ್ತು ಈ ಭಾಗದ ಆ, ಅಭಿವೃದ್ಧಿಗೆ ಪೂರಕವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಹೋಟೆಲ್ಗಳನ್ನು ಕಟ್ಟಲಿ, ಹೋಟೆಲ್ ಉದ್ದಿಮೆಯಲ್ಲಿ ಅವ್ರು ಇನ್ನೂ ಮೇಲಕ್ಕೆ ಬರಲಿ ರಮೇಶ್ ಮತ್ತು ಅವ್ರ ಕುಟುಂಬದವರು ಅಂತಕ್ಕಂಥ ಆ, ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಸರ್, ತಾವು ಹೋಗಿ ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ರೆ ರೂಮ್ಸಲ್ಲಿ ಯಾವ ಥರ ಇತ್ತು, ಬೆಡ್ಸ್ ಮತ್ತು ಯಾವ ಥರ ಸರ್?
ಚೆನ್ನಾಗಿದೆ ಅವರೇ, ತುಂಬ ಚೆನ್ನಾಗಿದೆ. ಯಾಕಂದರೆ ಹಿಂದೆ ನಾವು ಸಾಯ್ಲಿಲ್ಲ ಅಂತಿತ್ತು, ಈಗ ರಿನೋವೇಷನ್ ಆಗಿದೆ. ಇದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ತಕ್ಕನಾಗಿ ರೂಮ್ಗಳನ್ನು ಮಾಡಿದ್ದಾರೆ. ಫೈವ್ ಸ್ಟಾರ್ ಅಂದರೆ ಅಲ್ಲಿ ಫೈವ್ ಸ್ಟಾರ್ ತಕ್ಕನಂಗೆ ಇರ್ತದೆ. ಇಲ್ಲಾಂದರೆ ಅವರು ಹೋಟೆಲ್ ಇದೆಯಲ್ಲ, ಏನು ಪಾರ್ಕಿನ್ ಪಾರ್ಕ್ ಇನ್ ಹೋಟೆಲ್ ಇದೆಯಲ್ಲ, ಅದು ರ್ಯಾಡಿಸನ್, ಅದು ನೀವು ಕೇಳಿರ್ಬೋದು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇರ್ತಕ್ಕಂಥದ್ದು. ಅವ್ರು ಅದ್ರಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಇವತ್ತು ಸರ್ ನಿಮ್ಮ ಕ್ಷೇತ್ರಕ್ಕೆ ಕಂದಾಯ ಸಚಿವರು ಬಂದಿದ್ದರು, ಏನೆಲ್ಲ ಒಂದು ಡೆವಲಪ್ಮೆಂಟ್ ಆಯಿತು, ಯಾವ ಥರ ಇತ್ತು ಸರ್?
ಎಲ್ಲಿ ನಮ್ಮ ಕ್ಷೇತ್ರಕ್ಕೆ ಎಲ್ಲಿ ಬಂದಿದ್ರು? ನಮ್ಮ ಕ್ಷೇತ್ರಕ್ಕೆ ಎಲ್ಲೂ ಬಂದಿಲ್ಲ ಅವರು.
ಕ ದೇವನಹಳ್ಳಿ ದೇವನಹಳ್ಳಿ ಬಂದಿದ್ದರು ಹಾಂ.
ದೇವನಹಳ್ಳಿ ನಮ್ಮ ಕ್ಷೇತ್ರ ಅಲ್ಲ.
ಮತ್ತು
ಅದೇ ಥರ ನಡೆಸ್ಕೊಂಬಂದು ಒಂದು ಒಳ್ಳೆ ಒಂದು ಈ ಏರಿಯಾದಲ್ಲಿ ಒಳ್ಳೆ ಒಂದು ಹೋಟ್ಲ್ ಕೊಡೋಣ ಅಂತ ನಮ್ಮ ಹೆಚ್ಚಿನ ನಮ್ಮ ನೆಚ್ಚಿನ ವಿಶ್ವನಾಥ್ ಎಮ್ ಎಲ್ ಎ ಅವರು ನಮಗೆ ಸಪೋರ್ಟ್ ಮಾಡಿ ಈ ಒಂದು ಹೋಟ್ಲ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಸಹ ನಮಗೆ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಐದು ಆರು ವರ್ಷ ಹಿಂದ್ಗಡೆ ರಮಣ ರಿಸಾರ್ಟ್, ಅದು ಇಂಟರ್ನ್ಯಾಷನಲ್ ಬ್ರ್ಯಾಂಡು, ಆ ಹಿಂದ್ಗಡೆ ರಮಣ ರಿಸಾರ್ಟ್ನ ಓಪನ್ ಮಾಡಿದ್ವಿ. ಆ ಒಂದು ಹೋಟ್ಲ್ ಮಾಡಿದಾಗ ಇಲ್ಲಿ ಇನ್ನೂ ಹೆಚ್ಚಿನ ಒಂದು ಬೇಡಿಕೆ ಆಯಿತು ಈ ಏರಿಯಾದಲ್ಲಿ, ಒಳ್ಳೆ ಫೈವ್ ಸ್ಟಾರ್ ಹೋಟ್ಲ್ ಬೇಕು ಅಂತ. ನಮ್ಮ ಯಡಿಯೂರಪ್ಪ ಸರ್ ಅವರು ಮತ್ತು ಎಲ್ಲ ಬಿ ಜೆ ಪಿ ಗೌರ್ಮೆಂಟವರು ನಮ್ಮ ರಮಣ ರಿಸಾರ್ಟಲ್ಲಿ ಗೌರ್ಮೆಂಟ್ ಮಾಡಿದ್ರು. ಆ ಒಂದು ಒಂದು ಸಪೋರ್ಟಿಂದ ಮತ್ತು ಅದೇ ರೀತಿ ಈ ಒಂದು ಹೋಟ್ಲು ಹನ್ನೆರಡು ವರ್ಷ ಆಗಿತ್ತು. ಇದನ್ನು ಯಾಕೆ ಒಂದು ಫೈವ್ ಸ್ಟಾರ್ ಲೆವೆಲ್ ಮತ್ತೆ ಮಾಡಬಾರ್ದು ಸಾಯಿಲ ಹೋಟ್ಲನ್ನ ಅಂತ ಹೇಳ್ಬಿಟ್ಟು ರ್ಯಾಡಿಸನ್ ಗ್ರೂಪ್ ನಮ್ಮನ್ನು ಅಪ್ರೋಚ್ ಮಾಡಿದ್ರು. ಆ ಈ ರ್ಯಾಡಿಸನ್ ಪಾರ್ಕ್ ಅಂತ ಹೊಸ ಬ್ರ್ಯಾಂಡ್ ರ್ಯಾಡಿಸನ್ ಗ್ರೂಪಲ್ಲಿ ಇದು ಎರಡನೇ ಬ್ರ್ಯಾಂಡ್ ಇದೆ. ಸುಮಾರು ಒಂದು ನೂರು ರೂಮ್ ಅವ್ರಿಗೆ ಬೇಕಾಗಿರ್ತದೆ. ಅದರಿಂದ ನಮ್ಮದೊಂದು ಎಂಬತ್ತು ರೂಮ್ ಇತ್ತು, ಇವಾಗ ಇದೆ. ಇನ್ನೂ ಇಪ್ಪತ್ತು ರೂಮ್ ಮತ್ತೆ ಎಕ್ಸ್ಟೆಂಡ್ ಮಾಡಿ ಒಂದು ನೂರು ರೂಮು ಹೋಟ್ಲನ್ನ ಓಪನ್ ಮಾಡಿದ್ವಿ ಇವತ್ತು. ಈ ಒಂದು ಜಾಗಕ್ಕೆ ಒಳ್ಳೆ ಒಂದು ಫೈವ್ ಸ್ಟಾರ್ ಸ್ಟ್ಯಾಂಡರ್ಡ್ ಆಗಿ ಹೋಟ್ಲ್ ಬರಬೇಕು ಅಂತೆಲ್ಲ ಕೇಳ್ಕೊಂಡಿದ್ದಕ್ಕೆ ಈ ಒಂದು ಹೋಟ್ಲ್ ಮಾಡಿದ್ದೀವಿ. ಎಲ್ಲರ ಸಹಕಾರ ಈ ಏರಿಯಾ ಸಿಂಗನಾಯಕನಹಳ್ಳಿ, ಯಲಹಂಕ, ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಎಮ್ ಎಲ್ ಎ ಆಗಿ ಭಾಳ ಸರ್ವತೋಮುಖ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದರಿಂದ ಈ ಹೋಟ್ಲ್ಗಳು ಸಹ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ ಈ ಏರಿಯಾದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ.
ಮತ್ತು ಸರ್ ಬಹಳಷ್ಟು ರೂಮ್ಸ್ ಒಂದು ಹೈಫೈ
ಸುಮಾರು ಸಾವಿರ ಜನ ಕೂತ್ಕೊಳ್ಳೋಷ್ಟು ಬ್ಯಾಂಕೆಟ್ ಇದೆ. ಆಮೇಲೆ ಐವತ್ತು ಜನ ಕೂತ್ಕೊಳ್ಳೋಷ್ಟು ಇನ್ನೂ ಚಿಕ್ಕದಾಗಿ ಕಾನ್ಫರೆನ್ಸು, ಇನ್ನೊಂದು ಇನ್ನೂರು ಜ ಇನ್ನೂರು ಇನ್ನೂರೈವತ್ತು ಜನ ಕೂತ್ಕೊಳ್ಳೋಷ್ಟು ಕಾನ್ಫರೆನ್ಸ್ ಹಾಲು, ಮತ್ತು ಒಳ್ಳೆ ಮದುವೆ ಕಾರ್ಯಕ್ರಮಗಳು ಮತ್ತು ಕಾನ್ಫರೆನ್ಸು, ಮೀಟಿಂಗ್ಸು ಎಲ್ಲ ಮಾಡೋದಕ್ಕೆ ಎಲ್ಲ ಥರ ಕಾನ್ಫರೆನ್ಸು ಒಂದು ನಾಲ್ಕೈದು ಇದೆ ಇಲ್ಲಿ. ಮತ್ತು ಮದುವೆಗಳಿಗೆ ಭಾಳ ಸೂಕ್ತವಾದಂಥ ಒಂದು ಜಾಗ, ಮದುವೆ ಪಾರ್ಕಿಂಗ್ ಎಲ್ಲ ಇದೆ. ಮದುವೆಗಳು ಸಹ ಮಾಡ್ಬೋದು. ಅಪ್ ಟು ಎರಡು ಸಾವಿರದ ಎರಡು ಸಾವಿರದ ಐನೂರು ಜನ ಗ್ಯಾದ್ರಿಂಗ್ ಮಾಡ್ಬೋದು. ಆ ಥರ ನಾವೊಂದು ಕನ್ವೆನ್ಷನ್ ಸೆಂಟರ್ ಸಾಯಿ ಸತ್ಕಾರ ಅಂತ ಮಾಡಿದ್ದೀವಿ. ರ್ಯಾಡಿಸನ್ ಗ್ರೂಪ್ಗೆ ಅದು ಅಟ್ಯಾಚ್ ಆಗಿ ಹಿಂದ್ಗಡೆ ಅದು ರ್ಯಾಡಿಸನ್ ಗ್ರೂಪ್ ಅಂಡ್ರಲ್ಲೇ ಸಾಯಿ ಸತ್ಕಾರ ಅಂತ ಕನ್ವೆನ್ಷನ್ ಹಾಲ್ ಮದುವೆ.
ಹೌದು ಸರ್. ಸರ್ ಇವತ್ತು ಉದ್ಘಾಟನೆ ಆಗಿತ್ತು ಬಹಳಷ್ಟು ಗ್ರಾಮದಲ್ಲಿ, ಅದಕ್ಕೆ ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ ಸರ್, ಅದಕ್ಕೆ ಶುಭ ಹಾರೈಸಿದ್ದಾರೆ ಸರ್.
ಹೌದು, ನಮ್ಮ ನಮ್ಮ ಹಿತೈಷಿಗಳಾದಂಥ ಸದಾನಂದ ಗೌಡರು ಮತ್ತು ಕಟ್ಟಾ ಸುಬ್ರಹ್ಮಣ್ಯನವರು, ಪಿ ಸಿ ಮೋಹನ್ ಅವರು, ಮತ್ತು ಕೃಷ್ಣಮೂರ್ತಿಯವರು, ಲಕ್ಷ್ಮೀನಾರಾಯಣವರು, ಮತ್ತು ನಾಳೆ ವಿಜೇಂದ್ರ ಅವರು ಬರ್ತಾರೆ ಸಾಯಂಕಾಲ ಆರೂವರೆಗೆ. ಸೊ ಅವರು ಡೆಲ್ಲಿಗೆ ಹೋಗಿದ್ದಾರೆ. ಸೊ ಎಲ್ಲ ಅವರು ಒಂದು ನಮ್ಮ ನಮ್ಮ ಮಗನಿಗೆ ವಿಜೇಂದ್ರ ಅವರು ಭಾಳ ಆತ್ಮೀಯರು. ಆದ್ದರಿಂದ ಅವರು ಇವತ್ತು ಅನಿವಾರ್ಯವಾಗಿ ಡೆಲ್ಲಿಗೆ ಹೋಗ್ಬೇಕಾಗಿ ಬಂದಿತ್ತು. ಅವರು ಬರ್ತಾರೆ. ಆ ಯಡಿಯೂರಪ್ಪ ಸರ್ ಬರಬೇಕಾಗಿತ್ತು, ಅವ್ರಿಗೆ ಮೈ ಹುಷಾರಿಲ್ಲ, ಅದಕ್ಕೆ ಅವ್ರ ಮಗ ನಾಳೆ ಬರ್ತಾಯಿದ್ದಾರೆ. ಧನ್ಯವಾದಗಳು. ಬಂದು ನಿಮ್ಮೆಲ್ಲ ಸಹಕಾರದಿಂದ.
Thank you, thank you.